ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನು ಮನೇಲಿ ಟಿಫನ್ ತಿಂದಿರಲಿಲ್ಲ, ಹಾಗಾಗಿ ಕಾರಲ್ಲೇ ಕುತ್ಕೊಂಡು ತಿಂದ್ಕೊಂಡು ನಾವು ಈಗ ಸಕಲೇಶ್ಪುರಕ್ಕೆ ಹೋಗ್ತಾಯಿದ್ದೀನಿ ನನ್ನ ಹಸ್ಬೆಂಡ್ ಜೊತೆ. ನಮ್ಮ ಹಸ್ಬೆಂಡ್ಗೆ ಇವತ್ತು ಸಕಲೇಶ್ಪುರದಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಅವ್ರು ಹೋಗ್ತಾಯಿದ್ರು. ನನಗೂ ಮನೇಲಿ ಏನೇ ಕೆಲಸ ಇರಲಿಲ್ಲ, ಹಾಗಾಗಿ ನಾನು ಅವ್ರ ಜೊತೆ ಹೊರಟಿದ್ದೀನಿ. ನೋಡಿ, ಇಲ್ಲೆಲ್ಲ ತುಂಬ ಭತ್ತ ಎಲ್ಲ ಬೆಳೆದಿದ್ದಾರೆ. ಈ ಕಡೆ ಬಂದರೆ ನಮ್ಮ ಮನೆಯವರು ಇದೇ ರೋಡಲ್ಲಿ ಓಡಾಡೋದು. ಈ ಕಡೆ ಎಲ್ಲ ಫಾರೆಸ್ಟ್ ಏರಿಯಾ. ಇಲ್ಲೆಲ್ಲ ತುಂಬ ಆನೆಗಳು ಜಾಸ್ತಿ ಓಡಾಡುತ್ತೆ ಅಂತ ಹೇಳ್ತಾರೆ ನಮ್ಮ ಮನೆಯವರು. ಈ ಕಡೆ ತುಂಬ ಆನೆಗಳು ಬೇರೆ ಈಗ ಫುಲ್ಲು ಬೀಟಮ್ಮನ್ ಗ್ಯಾಂಗ್ ಅಂತ ಹೇಳಿ ಬಂದಿದೆ. ಅದು ಆನೆಗಳೆಲ್ಲ ಈ ಕಡೆ ತುಂಬ ಜಾಸ್ತಿ ಓಡಾಡ್ತಾನೆ ಇರುತ್ತೆ. ನಾನು ನೋಡಿ ಇಲ್ಲೆಲ್ಲ ದೇವಸ್ಥಾನ, ಈ ಕಡೆ ಬಂದರೆ ಅಡಿಕೆ ಮರಗಳು, ಇದೆಲ್ಲ ವೀಡಿಯೋ ಮಾಡ್ಕೊತಾ ಇರ್ತೀನಿ. ಬಟ್ ಅಡಿಕೆ ಮರಗಳು ಈ ಕಡೆ ಬಾಳೆ ಮರ, ಬಾಳೆ ಇದು ಎಲ್ಲ ಇರುತ್ತೆ. ಹಾಗಾಗಿ ಅದನ್ನೇ ತಿನ್ನೋಕ್ಕೆ ಅಂತಲೇ ಆನೆಗಳು ಜಾಸ್ತಿ ಈ ಕಡೆ ಸೈಡ್ ಬರೋದು. ತುಂಬಾ ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಈ ರೋಡಲ್ಲಿ ತುಂಬಾ ನಾನು ವೀಡಿಯೋಸ್ ಮಾಡ್ಕೊತೀನಿ. ನನ್ನ ಮಗ ಬಂದರೆ ಅಂತೂ ಕಂಪಲ್ಸರಿ ಈ ವೀಡಿಯೋಸು ಫೋಟೋಸು ಇಲ್ಲಿ ನಮ್ಮ ಮನೆಯವ್ರಿಗೆ ಸೈಡ್ಗೆ ಹಾಕಿ ನಾವು ವೀಡಿಯೋಸು ಮತ್ತು ಫೋಟೋಸ್ ಎಲ್ಲ ತೊಗೊಳ್ಳೋದು. ವೆದರೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಫುಲ್ಲು ರಿಲ್ಯಾಕ್ಸ್ ಮಾಡಿಕೊಂಡೇ ಹೋಗೋದು. ಇಲ್ಲಿಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗ ಅಂತೂ ಬಂದರೆ ಇಲ್ಲಿ ಸ್ವಲ್ಪ ಆಟ ಆಡಿಕೊಂಡು ಖುಷಿ ಖುಷಿಯಾಗಿ ಆಟ ಆಡಿಕೊಂಡು ಒಂದು 20 ಮಿನಿಟ್ಸ್ ಆಟ ಆಡಿಕೊಂಡು ಖುಷಿಯಾಗಿ ಆರಾಮಾಗಿ ಹೋಗ್ತಾನೆ. ಆದರೂ ಈ ಆನೆಗಳಿದೆಯಲ್ಲ ಅಂತ ಭಯಕ್ಕೇ ಅರ್ಧಕ್ಕರ್ಧ ನಾನು ತುಂಬ ಭಯ ಪಡ್ತಾ ಇರ್ತೀನಿ ಇಲ್ಲಿ ಸ್ವಲ್ಪ ಟ್ರಾವೆಲ್ ಮಾಡಲಿಕ್ಕೆ. ಆದರೂ 3 ಜನ ಇರ್ತೀವಲ್ಲ, ಆಗ ಸ್ವಲ್ಪ ಧೈರ್ಯ ಜಾಸ್ತಿ. ನನ್ನ ಮಗ ಇವಾಗ ಸ್ಕೂಲ್ಗೆ ಹೋಗಿದ್ದಾನೆ, ಹಾಗಾಗಿ ಸ್ವಲ್ಪ ನಾನು ಒಬ್ಬಳೇ ಇದ್ದೀನಿ, ನನಗೂ ಒಬ್ಬಳೇ ಫೀಲ್. ನನ್ನ ಮಗ ಇದ್ದರೆ ಸಪೋರ್ಟು. ನಮ್ಮ ಮನೆಯವ್ರು ಫುಲ್ಲು ಭಯ ಪಡಿಸ್ತಾ ಇರ್ತಾರೆ ನಾನು ಒಬ್ಬಳೇ ಇದ್ದಾಗ. ನೋಡಿ ಇಲ್ಲಿ ಮೆಣಸಿದೆ, ಮೆಣಸು ತೊಗೊಳ್ಳೋಣ ಅಂತೇಳಿ ಕಾರ್ ನಿಲ್ಲಿಸಿ ಬಂದು ಸ್ವಲ್ಪ ಮೆಣಸು ತೊಗೋತಾ ಇದ್ದೀನಿ. ಆದರೆ ಅದು ಫುಲ್ಲು ಬ್ಲ್ಯಾಕಾಗಿರಲಿಲ್ಲ, ಗ್ರೀನ್ ಇನ್ನೂ ಎಳೆದು. ಆದ್ರೂ ಬಿಡಲಿಲ್ಲ. ಒಂದು 3 ತೊಗೊಂಡೆ. ಅಷ್ಟರೊಳಗೆ ನಮ್ಮ ಮನೆಯವರು ನನ್ನನ್ನು ಭಯ ಬೀಳಿಸ್ಬಿಟ್ರು. ಭಯ ಬೀಳಿಸಿದ್ದೇನು ಅಂತಂದರೆ, ಅಲ್ಲಿ ಆನೆ ಬಂದಿರೋ ಥರ ಇದೆ, ಏನೋ ಸೌಂಡ್ ಮಾಡ್ತಾಯಿದೆ ನೋಡು, ಅಲ್ಲೆಲ್ಲ ಎಲೆಗಳೆಲ್ಲ ಅಲ್ಲಾಡ್ತಾಯಿದೆ, ಎಲ್ಲ ಥರ ಸೌಂಡ್ ಬರ್ತಾಯಿದೆ, ಅಲ್ಲಿ ಪಕ್ಕ ಆನೆ ಬಂದಿದೆ ನೋಡು ಬೇಕಿದ್ರೆ ಅಂತ ಹೇಳ್ತಾನೆ ಎದುರಿಸ್ತಾನೆ ಇದ್ದರು. ನನ್ನನ್ನು ಭಯ ಬೀಳಿಸ್ತಾ ಇರೋದಷ್ಟೇ ಅವರು, ಅವರೇನು ಭಯ ಬಿದ್ದಿಲ್ಲ, ಸುಮ್ಮನೆ ಹೇಳ್ತಾ ಇರೋದಷ್ಟೇ ಅವರು. ನಾನು ಭಯ ಬೀಳ್ತೀನಿ ಅಂತ ಹೇಳಿ ನಾನು ಝೂಮ್ ಹಾಕ್ಕೊಂಡೆಲ್ಲ ನೋಡ್ತಾಯಿದ್ದೀನಿ, ಎಲ್ಲಪ್ಪ ಆನೆ ಎಲ್ಲಪ್ಪ ಆನೆ ಅಂತ ಹೇಳಿ. ಆದರೆ ಅಲ್ಲಿ ಒಂದು ಸಡನ್ನಾಗಿ ಒಂದು ವೆಹಿಕಲ್ ಬಂತು. ಆಗ ಗೊತ್ತಾಯಿತು ಅಲ್ಲಿ ಯಾವುದೇ ಥರ ಆನೆಗಳಿಲ್ಲ, ನಮ್ಮ ಮನೆಯವ್ರು ನನ್ನನ್ನು ಭಯ ಬೀಳ್ಸೋಕೆ ಸುಮ್ಮನೆ ಹೇಳ್ತಾ ಇರೋದು.
ಅಂತ. ಆಮೇಲೆ ನಾನು ಬೈಕೊಂಡು ಮೆಣಸು ತೋರಿಸ್ಕೊಂಡು, ಇಷ್ಟೇ ಮೆಣಸು ಸಿಕ್ಕಿದ್ದು ನನಗೆ ನೋಡಿ, ತುಂಬ ತಗೋತಾ ಇದ್ದೆ ನಾನು, ನೀವು ಯಾಕೆ ನನ್ನನ್ನು ಎದುರಿಸಿದ್ರಿ ಅಂತ ಹೇಳಿ ಬೈಕೊಂಡು ಬೈಕೊಂಡು ಬರ್ತಾಯಿದ್ದೆ. ಪಾಪ ಅದು ಆನೆಗಳಲ್ಲಿಲ್ಲ, ಎಲ್ಲ ಜನಗಳು ಪಾಪ ಅವ್ರವ್ರ ಕೆಲಸ ಮಾಡ್ಕೊತ ಇದ್ದಾರೆ ಅಲ್ಲಿ ಅಷ್ಟೇ. ನಾನು ಅದೇ ಥರನೇ ನಮ್ಮ ಮನೆಯವ್ರಿಗೆ ಬೈಕೊಂಡು ಬೈಕೊಂಡು ಮುಂದೆ ಹೋಗ್ತಾನೇ ಇದ್ದೆ. ಆವಾಗ ಮುಂದೆನೇ ಅವ್ರದ್ದು ಡ್ಯೂಟಿ, ಅವ್ರ ಕೆಲಸ ಮಾಡೋ ಜಾಗ, ಆ ಜಾಗಕ್ಕೆ ಬರ್ತಾಯಿದ್ದೀವಿ ಈಗ. ತೋರಿಸ್ತೀನಿ ರೀ. ಇನ್ನು ಸ್ವಲ್ಪ ಮುಂದೆ ಹೋಗಬೇಕು. ಇಲ್ಲಿ ಒಂದು ತುಂಬ ಚೆನ್ನಾಗಿರೋದೊಂದು ವ್ಯೂ ಸಿಕ್ತು ನೋಡಿ, ಎಷ್ಟು ಚೆನ್ನಾಗಿ ಮರ ಇತ್ತು ಅಲ್ಲಿ ನೋಡಿ. ಇದೇ ಜಾಗ. ಅವರು ಕೆಲಸ ಮಾಡ್ಕೊತಾ ಇರ್ತಾರೆ. ಅಷ್ಟರೊಳಗೆ ನಾನು ನನ್ನ ಕೆಲಸ ಏನು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನನ್ನ ಕೆಲಸ ಏನು ಅಂತಂದರೆ ಇದೆ, ಯಾರು ಅಲ್ಲಿ ಗಿಡಗಳಿರುತ್ತೆ ಮತ್ತು ಹೂಗಳಿರುತ್ತೆ, ಒಳ್ಳೊಳ್ಳೆ ಪಕ್ಷಿಗಳಿರುತ್ತೆ, ಅದೆಲ್ಲ ವೀಡಿಯೋಗಳು ಮಾಡ್ಕೊಳ್ಳೋದು, ಫೋಟೋಸ್ ತಗೊಳ್ಳೋದು, ಇದೇ ನನ್ನ ಕೆಲಸಗಳಾಗಿರುತ್ತೆ. ಅವ್ರ ಕೆಲಸ ಅವ್ರು ಮಾಡ್ಕೊತಾ ಇರ್ತಾರೆ ಅಲ್ಲಿ. ನನ್ನ ಕೆಲಸ ಬಂದು ಹೊರಗಡೆ ಇಳಿದು ಈ ಥರ ಫೋಟೋಗಳನ್ನೆಲ್ಲ ತಗೋತಾ ಇರ್ತೀನಿ. ನೋಡಿ, ಇದು ಬೆರ್ತವ್ರೆ ಎಷ್ಟು ಚೆಂದ ಇದೆ. ಈ ಥರ ಎಲ್ಲ ಸಿಟಿ ಸೈಡ್ ಇರಲ್ಲ ಯಾರು ಈಗ, ಆಲ್ಮೋಸ್ಟ್ ಅಲ್ಲೂ ಹಳ್ಳಿ ಸೈಡೇ ಈ ಥರ ಎಲ್ಲ ಸಿಗೋದೀಗ ಹಾಕಿರ್ತಾರೆ ಹಳ್ಳಿ ಸೈಡು. ಸಿಟಿ ಸೈಡ್ ಬಂದರೆ ಅವ್ರಿಗೆ ಸೈಟ್ ತೊಗೊಂಡು ಒಂದಡಿ ಜಾಗಕ್ಕೆ ಒಂದು ಜಾಗಕ್ಕೆ ಜಗಳ ಆಡೋರು. ಈ ಥರ ಎಲ್ಲ ಹೂವು ಗಿಡ ಎಲ್ಲ ಹಾಕಿ ಬೆಳೆಸ್ತಾರೆ. ಎಲ್ಲ ಏನೂ ಇಲ್ಲ, ನೆಲದ ಮೇಲಂತೂ ಯಾರೂ ಬೆಳೆಸಲ್ಲ ಈಗ, ಎಲ್ಲ ಪಾಟು, ಅದಕ್ಕೆ ಅಂತಲೇ ಗಾರ್ಡನ್ನು ಮೇಲ್ಗಡೆ ಅಂತ ಮಾಡ್ಕೊಂಡಿರ್ತಾರೆ. ಯಾರು ನೆಲದಲ್ಲೆಲ್ಲ ಜಾಸ್ತಿ ಬೆಳೆಸೋರು ಕಡಿಮೆನೇ. ನೋಡಿ, ಈ ಮನೆ ಹಳ್ಳಿ ಸೈಡ್ ಮನೆ ತುಂಬ ಚೆನ್ನಾಗಿದೆ. ಈಗೆಲ್ಲ ಈ ಥರ ಮನೆಗಳು ಯಾವುದು ಸಿಗೋದಿಲ್ಲ. ಸಿಕ್ಕರೂ ಕೂಡ ಡೆಮಾಲಿಷ್ ಮಾಡಿ ಒಂದು ಅಫ್ಟಿಯರು, ಎರಡು ಅಫ್ಟಿಯರ್, ಮೂರು ಅಫ್ಟಿಯರ್ ಅಂತ ಮನೆ ಕಟ್ಟೋರೇ ಜಾಸ್ತಿ ಆಗಿದ್ದಾರೆ. ಈ ಥರ ಮನೆಗಳು ಯಾವುದೇ ಕಾರಣಕ್ಕೂ ಸಿಗೋಲ್ಲ. ಇಲ್ಲಿರೋ ನೆಮ್ಮದಿ ಯಾವ RCC ಮನೇಲೂ ಸಿಗಲ್ಲ. ಹಾಗೆ ನಮ್ಮ ಮನೆಯವ್ರು ಕೆಲಸ ಮಾಡಬೇಕಾದ್ರೆ ನನ್ನ ಕೆಲಸ ನೋಡಿ ಏನು ಅಂತ ನಾನು ಏನು ಮಾಡ್ತಾಯಿರ್ತೀನಿ ಅಂದರೆ, ನಮ್ಮ ಮನೆಯವ್ರು ಕೆಲಸ ಮಾಡಬೇಕಾದ್ರೆ ನಾನು ಇದೇ ಥರ ಫೋನ್ ನೋಡಿಕೊಂಡೇ ಕೂತ್ಕೊಂಡಿರ್ತೀನಿ. ಮನೇಲಿದ್ದರೂ ಇದೇ ಕೆಲಸ ನನಗೆ. ಹೀಗೆ ಹೊರಗಡೆ ಬಂದ್ರೂ ಅವ್ರು ಬರೋವರೆಗೂ ಕೆಲಸ ಮುಗಿಸ್ಕೊಂಡು ಮೊಬೈಲ್ ನೋಡಿಕೊಂಡು ಕೆಲವ್ರದ್ದು ವ್ಲಾಗ್ಸ್ಗಳನ್ನ ನೋಡ್ತೀನಿ. ಕೆಲವೊಂದು ವ್ಲಾಗ್ಸ್ ಚೆನ್ನಾಗಿರುತ್ತೆ. ಅವ್ರು ಕೆಲಸ ಮಾಡ್ಕೊಂಡು ಬರೋವರೆಗೂ ನಾನು ವ್ಲಾಗ್ಸ್ ನೋಡ್ತಾನೆ ಕೂತಿರ್ತೀನಿ ಕೆಲವೊಬ್ರದ್ದು. ಅದರಲ್ಲೂ ನನಗಿಷ್ಟ ಆಗಿರೋರ್ದು ಮಾತ್ರ ನೋಡ್ತೀನಿ ಅಷ್ಟೇ. ಅವ್ರು ಚೆನ್ನಾಗಿ ಮಾಡ್ತಾರೆ ವ್ಲಾಗ್ಸ್ನ. ಹಾಗೆ ನನಗೂ ಸಪೋರ್ಟ್ ಮಾಡಿ. ನಾವು ಈಗ ಶುರು ಮಾಡ್ತಾಯಿದ್ದೀನಿ ವ್ಲಾಗ್ಸ್ ಮಾಡೋದನ್ನು. ಹಾಗೆ ಸಪೋರ್ಟ್ ಮಾಡಿ, ನಮಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಆಯಿತಾ. ನೋಡಿ, ಇಲ್ಲೆಲ್ಲ ಫುಲ್ಲು ತಂತಿ ಬೇಲಿ ಹಾಕಿದ್ದಾರೆ.
ಆನೆಗಳು ಓಡಾಡುತ್ತಲ್ಲ, ಹಾಗಾಗಿ ತಂತಿ ಬೇಲೆಗಳನ್ನ ಹಾಕಿರ್ತಾರೆ. ಇಲ್ಲಿ ನೋಡಿ ಕೆಲವೊಂದು ಮುಟ್ರುಮುನಿ ಗಿಡ ಅಂತ ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಸಕಲೇಶ್ಪುರ ಮೇಯ್ನ್ ಸಿಟಿಗೆ ಎಂಟ್ರಿ ಕೊಟ್ವಿ. ಆಗ ಮೋಡಗಳು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಮೋಡ. ನಮ್ಮ ಮನೆಯವರು ಇಲ್ಲೇ ಕೆಲಸ ಮಾಡೋದ್ರಿಂದ ಅವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ನಾನೊಂದು ವೀಡಿಯೋ ಕ್ಲಿಪ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಒಂದು 2, 2:30 ಒಳಗಡೆ ಟೈಮಿಂಗ್ಸ್ ಇರ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು ವೆದರು. ಹಾಗಾಗಿ ವೀಡಿಯೋ ಮಾಡಿಕೊಂಡೆ. ನನ್ನ ಮಗನ ಕರ್ಕೊಂಡು ನಮ್ಮ ಮನೇಲಿ ಪಕ್ಷ ಹಬ್ಬ ಇತ್ತು. ಹಾಗಾಗಿ ನಾನಲ್ಲಿ ಹೋಗಿ ಅಪ್ಪ, ಅಮ್ಮ, ತಂಗಿ, ತಂಗಿ ಮಗಳು ಎಲ್ಲರೂ ಬಂದಿದ್ದರು. ಅಲ್ಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ನನ್ನ ಮಗ, ನಾನು, ನಮ್ಮ ಮನೆಯವರು ಮತ್ತು ನೈಟು 10 ಓ ಕ್ಲಾಕ್ 10:30 ಒಳಗಡೆ ನಾವು ಮನೆಗೆ ಹೋಗಿದ್ವಿ. ಇಷ್ಟೇ ನಮ್ಮ ವ್ಲಾಗು.